ಸ್ನೇಕ್ ಪ್ರಭಾಕರ್ ಇವರೊಬ್ಬರು ಮಲೆನಾಡಿನ ವಿಶೇಷ ವ್ಯಕ್ತಿಗಳು. ಇವರು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಕೋಡೂರು ಮತ್ತು ರಿಪ್ಪನ್ಪೇಟೆ ಮಧ್ಯದಲ್ಲಿ ಜೇನಿ ಎಂಬ ಹಳ್ಳಿನಲ್ಲಿ ಪದ್ಮಶ್ರೀ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ಇವರು ಮಲೆನಾಡಿನ ದಿಕ್ಕಿಲ್ಲದವರ ಪಾಲಿಗೆ ಇವರ ಆಶ್ರಮದ ಬಾಗಿಲು ಸದಾ ತೆರೆದಿರುತ್ತೆ. ಇವರ ಹಿನ್ನೆಲೆ ನಿಮಗೆ ಗೊತ್ತಾ? ಬಾಲ್ಯದಲ್ಲೇ ಬಡತನದಲ್ಲಿ ಹೋಟೆಲ್ ಸೇರಿ ಆ ಹೋಟೆಲ್ನ ಅಡುಗೆ ಭಟ್ಟನ ಜೊತೆಗೆ ಕೋಣಂದೂರಿಂದ ಮಂಗಳೂರು, ಮಂಗಳೂರಿಂದ ಬೊಂಬೈ ಹೋಗ್ತಾರೆ. ಅಲ್ಲಿ ಬೊಂಬೈನಲ್ಲಿ ಇವರನ್ನು ಬಿಟ್ಟು ಅಡುಗೆ ಭಟ್ಟ ಓಡೋಗ್ಬಿಡ್ತಾನೆ. ಈ ಅನಾಥ ಬಾಲಕ ಪ್ರಭಾಕರನ್ನ ಸಾಕಿದ್ದು ಮುಂಬೈನ ಆ ಒಂದು ಪ್ರದೇಶದ ಅನಾಥರು, ಭಿಕ್ಷುಕರು ಇಂಥವರೆಲ್ಲ ಸೇರಿ ಈ ಮಗುನ ಸಾಕ್ತಾರೆ. ಅವರೇ ಈ ಸ್ನೇಕ್ ಪ್ರಭಾಕರ್. ಅಲ್ಲಿ ಹಾವು ಹಿಡಿಯುವ ಒಬ್ಬರು ಮುಸ್ಲಿಂ ವ್ಯಕ್ತಿ ಇವರಿಗೆ ಹಾವು ಹಿಡಿಯೋದನ್ನು, ಹಾವು ಹಿಡಿದು ಆಡಿಸೋದನ್ನು ಕಲಿಸ್ತಾರೆ. ನಂತರ ಊರಿಗೆ ವಾಪಸ್ ಬರ್ತಾರೆ. ಬಂದ್ರ ಮೇಲೆ ಅವರು ಬಾಂಬೆನಲ್ಲಿ ಒಂದು ಶಪಥ ಮಾಡಿರ್ತಾರೆ, ನನ್ನ ಜೀವನದಲ್ಲಿ ಅನಾಥಾಶ್ರಮವನ್ನು ಮಾಡಲೇಬೇಕು ಅಂತ. ಇಲ್ಲಿ ಬಂದು ತಮ್ಮ ಹೊಟ್ಟೆಪಾಡಿಗಾಗಿ ಉದ್ಯೋಗ ಮಾಡ್ತಾ ಅಕ್ಕಪಕ್ಕದಲ್ಲಿ ಸಮೀಪದ ಹಳ್ಳಿಗಳಲ್ಲಿ ಹಾವು ಹಿಡಿದು ಅವ್ರು ಕೊಡುವಂಥ ಸಂಭಾವನೆಯಲ್ಲಿ ಜೀವನ ಮಾಡ್ತಾ ಇವರು ಈ ಅನಾಥಾಶ್ರಮ ಪ್ರಾರಂಭ ಮಾಡಿದ್ದಾರೆ. ಸುಮಾರು 15 ವರ್ಷದಿಂದ ಈ ಅನಾಥಾಶ್ರಮ ನಡೀತಾ ಇದೆ. ಇಲ್ಲಿ ಅನೇಕರು ಬರ್ತಾರೆ, ಪೊಲೀಸ್ನವ್ರು ಕರ್ಕೊಂಡು ಬರ್ತಾರೆ, ಸಂಘ ಸಂಸ್ಥೆಯವ್ರು ಕರ್ಕೊಂಡು ಬಂದ್ಬಿಡ್ತಾರೆ. ಅವರೆಲ್ಲರನ್ನೂ ಅವ್ರು ಸಾಕ್ತಾರೆ ಮತ್ತು ಅವರ ಮೂಲ ಸ್ಥಾನಕ್ಕೆ ವಿಳಾಸವನ್ನು ಪತ್ತೆ ಹಚ್ಚಿ ಬಿಟ್ಟು ಬಂದ ಮನೆಗಳಿಗೆ ಅವರಿಗೆ ಕನ್ವಿನ್ಸ್ ಮಾಡಿ ಅವರನ್ನು ಮೂಲ ಮನೆಗೆ ಸೇರಿಸೋ ಕೆಲಸ ಕೂಡ ಮಾಡ್ತಾರೆ. ಯಾರೂ ಇಲ್ದಿದ್ದವರು ಇವರಲ್ಲೇ ಕಾಯಮ್ಮಾಗಿ ವಾಸಿಗಳಾಗಿದ್ದಾರೆ. ಹಾವು ಹಿಡಿದು ಅನಾಥಾಶ್ರಮ ನಡೆಸುವಂಥ ಏಕೈಕ ವ್ಯಕ್ತಿ ಏನಾದರೂ ಇದ್ದರೆ ಅದು ಈ ಪದ್ಮಶ್ರೀ ಅನಾಥಾಶ್ರಮದ ಜೇನಿ ಪ್ರಭಾಕರ್ ಅವರು. ಇವರ ಆಶ್ರಮಕ್ಕೆ ಇವರನ್ನು ನೋಡೋಕ್ಕೆ ಅನೇಕ ಮಹಾನ್ ವ್ಯಕ್ತಿಗಳು ಕೂಡ ಬಂದು ಹೋಗಿದ್ದಾರೆ. ಬಂದವರೆಲ್ಲರೂ ಕೂಡ ಸಹಾಯ ಕೂಡ ಮಾಡ್ತಾರೆ. ಆದರೂ ಅನಾಥಾಶ್ರಮ ನಡೆಸೋದು ಬಹಳ ಕಷ್ಟದ ಕೆಲಸ.
ಅನ್ನ ದೇವರ ಮುಂದೆ ಅನ್ಯ ದೇವರಿಲ್ಲ ಸರ್ವಜ್ಞ ಅನ್ನೋ ಒಂದು ಗಾದೆ ಇದೆ. ನಾವು ಒಂದು ಹೊಟ್ಟೆನ ಸುಧಾರಿಸ್ಕೊಳ್ಳೋದು ಸಾಕದೇ ಕಷ್ಟ, ನೂರಾರು ಹೊಟ್ಟೆಗಳನ್ನು ಸಾಕಿ ಸಲಹೋದು ಅದರಲ್ಲೂ ಭಾರಿ ಕಷ್ಟ. ಅದು ಯಾವುದೇ ಒಂದು ಉದ್ಯೋಗ, ಅದು ಇನ್ಕಮ್ ಇಲ್ಲದೆ ಮಾಡುವಂಥ ಸೇವೆ ನಮ್ಮ ಸ್ನೇಕ್ ಪ್ರಭಾಕರ್ ಅವರು. ನೀವು ಕೂಡ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಬೋದು. ಅವರ ನಮ್ಮ ಸಂಪರ್ಕ ಸಂಖ್ಯೆ ಇಲ್ಲಿ ಸ್ಕ್ರೀನ್ ಮೇಲೆ ಇದೆ.